ನಮಸ್ಕಾರ ಆತ್ಮೀಯರೇ, news diary ಗೆ ಸ್ವಾಗತ. ಸೋಷಿಯಲ್ ಮೀಡಿಯಾ ಮೂಲಕ ಪಡ್ಡೆ ಹುಡುಗರಿಗೆ ಪರಿಚಯವಾದವರು ಸೋನು ಶ್ರೀನಿವಾಸ್ ಗೌಡ. ಜನಪ್ರಿಯತೆ ಹುಚ್ಚಿಗೆ ಬಿದ್ದು ಮಾಡಬಾರ್ದನ್ನ ಮಾಡಿದ್ದು ಇದೇ Sonu Gowda. ಸೋಷಿಯಲ್ ಮೀಡಿಯಾದಲ್ಲಿ ಲಕ್ಷ ಲಕ್ಷ ಜನ ಫಾಲೋವರ್ಸ್ ಹೊಂದಿದ್ದ ಇದೇ ಸುಂದರಿ ಬಿಗ್ ಬಾಸ್ ಮನೆಗೂ ಹೋಗು ಬಂದಿದ್ರು. ಅಷ್ಟೇ ಯಾಕೆ, ಮೊನ್ನೆ ಮೊನ್ನೆಯಷ್ಟೇ ಬಾಲಕಿಯೊಬ್ಬಳನ್ನ ದತ್ತು ಪಡೀತಿದ್ದೀನಿ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ಹಾಕಿ ಜೈಲಿಗೂ ಹೋಗಿ ಬಂದಿದ್ರು. ಪರಪ್ಪನ ಅಗ್ರಹಾರ ಜೈಲಿಂದ ಬಂದು ಒಂದು ತಿಂಗಳಾಗ್ತಾ ಬಂತು ಅಷ್ಟೇ. ಅಷ್ಟರಲ್ಲೇ ಎಲ್ಲರೂ ಹುಬ್ಬೇರಿಸುವಂತೆ ಸುದ್ದಿಯೊಂದನ್ನ ಕೊಟ್ಟಿದ್ದಾರೆ. ಇಷ್ಟು ದಿನ ತಾನೊಬ್ಬ ನಟಿಯಾಗಬೇಕು ಅಂತ ಇದ್ದವರು ಈಗ ರಾಜಕಾರಣಿಯಾಗೋ ಕನಸು ಕಾಣೋದಕ್ಕೆ ಶುರು ಮಾಡಿದ್ದಾರೆ. ರಾಜಕೀಯಕ್ಕೆ ಕಾಲಿಡ್ತಿದ್ದೀನಿ ಅನ್ನೋ ಸುಳಿವು ನೀಡಿದ್ದಾರೆ. ಹಾಗಾದ್ರೆ ಯಾವ ಪಕ್ಷ ಸೇರ್ತಾರೆ? ಬಿಜೆಪಿನ, ಕಾಂಗ್ರೆಸ್ ಅಥವಾ ಜೆಡಿಎಸ್ ಪಕ್ಷ ಸೇರ್ತಾರಾ ಅನ್ನೋ ಅನುಮಾನ ಹಲವರನ್ನ ಕಾಡೋದಕ್ಕೆ ಶುರುವಾಗಿದೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಸೋನು ಶ್ರೀನಿವಾಸ್ ಗೌಡಗೆ ಈಗ ಹೊಸ ಕನಸೊಂದು ಚಿಗುರಿದೆ. ಅದು ರಾಜಕಾರಣಿಯಾಗಬೇಕು ಅನ್ನೋ ಕನಸು. ಮೊನ್ನೆ ಮೊನ್ನೆವರೆಗೆ ಸಿನಿಮಾ ರಂಗದಲ್ಲಿ ನಾಯಕಿಯಾಗಿ ನೆಲೆಯೂರಬೇಕು ಅಂತ ಶಪಥ ಮಾಡಿದ್ದ ಸೋನು ಶ್ರೀನಿವಾಸ್ ಗೌಡ ಈಗ ಸಿನಿಮಾದ ಸಹವಾಸ ಸಾಕು ಅಂತಿದ್ದಾರೆ. ಹೀಗಾಗಿ ಸಿನಿಮಾ ಬಿಟ್ಟು ರಾಜಕೀಯದ ಅಖಾಡಕ್ಕೆ ಧುಮುಕುವ ಪ್ಲಾನ್ ಮಾಡಿದ್ದಾರೆ. ಇದಕ್ಕಂತಾನೆ ಸೋನು ಅದಕ್ಕೆ ಬೇಕಾದ ರೂಪುರೇಷೆಯನ್ನ ಸಿದ್ಧ ಮಾಡ್ತಿದ್ದಾರಂತೆ. ರಾಜಕೀಯ ಅಂದ ಮಾತ್ರಕ್ಕೆ ಚುನಾವಣಾ ರಾಜಕೀಯ ಒಂದೇ ಅಲ್ಲ, ನಟಿ ಅನ್ನೋ ಕಾರಣಕ್ಕೆ ಚುನಾವಣಾ ರಾಜಕೀಯ ಬಿಟ್ಟು ವಕ್ತಾರೆ ಆಗಿಯೂ ಕಾರ್ಯನಿರ್ವಹಿಸಬಹುದು. ಆತ್ಮೀಯರೇ, ಸೋನು ಶ್ರೀನಿವಾಸ್ ಗೌಡ ಏನೋ ರಾಜಕೀಯಕ್ಕೆ ಬರೋ ಇಂಗಿತ ವ್ಯಕ್ತಪಡಿಸಿದ್ದಾರೆ. ಆದ್ರೆ ಯಾವ ಪಕ್ಷಕ್ಕೆ ಸೇರ್ತಾರೆ, ಇವರನ್ನ ತಮ್ಮ ಪಕ್ಷಕ್ಕೆ ಸೇರಿಸ್ಕೊಳ್ಳೋದಿಕ್ಕೆ ಯಾವ ಪಕ್ಷ ತಯಾರಿದೆ ಅನ್ನೋದೇ ಸಸ್ಪೆನ್ಸ್. ನಟಿ ಸೋನು ಪಾಪ್ಯುಲಾರಿಟಿ ಹೊಂದಿದ್ದು ಕೇವಲ ನೆಗೆಟಿವ್ ವಿಷಯಗಳಿಗೆ. ಬಾತ್ರೂಮ್ ವಿಡಿಯೋ, ಅಲ್ಲಲ್ಲಿ ಕಿರಿಕ್, ಬಿಗ್ ಬಾಸ್ ಮನೆಯಲ್ಲಿ ರಂಗಿನಾಟ. ಇಷ್ಟೇ ಯಾಕೆ, ಮೊನ್ನೆ ಮೊನ್ನೆಯಷ್ಟೇ ಜೈಲಿಗೂ ಹೋಗಿದ್ರು. ಇಷ್ಟೆಲ್ಲ ಆದ್ಮೇಲೆ ತಾನೊಬ್ಬ ರಾಜಕಾರಣಿ ಆಗಬೇಕು ಅನ್ನೋ ಕನಸು ಬಿದ್ದಂತಿದೆ. ಆತ್ಮೀಯರೇ, ನಟಿ ಸೋನು ಗೌಡಗೆ ಬರೀ ರೀಲ್ಸ್ನಿಂದಲೇ ಏನಿಲ್ಲ ಅಂದ್ರೂ ಪ್ರತಿ ತಿಂಗಳು 50,000 ಬರುತ್ತೆ. ದುಡ್ಡು ಖರ್ಚು ಮಾಡೋದ್ರಲ್ಲಿ ಕಂಟ್ರೋಲೇ ಇಲ್ಲ ಬಿಡಿ. ಬೆಂಗಳೂರಲ್ಲಿ ಹೊಸ ಮನೆ ಇದೆ. ತಮ್ಮ ಮತ್ತು ಅಮ್ಮನನ್ನ ಇವರೇ ನೋಡ್ಕೊಳ್ತಿರೋದು. ಆಡು ಮುಟ್ಟದ ಸೊಪ್ಪಿಲ್ಲ, ಸೋನು ಮಾಡದೇ ಇರೋ ಕೆಲ್ಸ ಇಲ್ಲ. ನಟಿಯಾಗಬೇಕು ಅಂತ ಕನಸು ಕಂಡಿದ್ದಾಯ್ತು, ರೀಲ್ಸ್ ರಾಣಿ ಆಗಿದ್ದು ಆಯ್ತು, ಸಿನಿಮಾ ಮಾಡ್ಬೇಕಂತ ಹೀರೋಯಿನ್ ಕೂಡ ಆಗಿದ್ ಮುಗೀತು. ಈಗ ರಾಜಕಾರಣಿ ಆಗೋ ಕನಸು ಹುಟ್ಟಿದೆ ಅನ್ಸುತ್ತೆ. ಆತ್ಮೀಯರೇ, ರಾಜಕೀಯಕ್ಕೇನ್ ಯಾರ್ ಬೇಕಾದ್ರೂ ಹೋಗಬಹುದು, ಆದ್ರೆ ನಾಯಕ ಆಗ್ತೀವ ಅಥವಾ ಕಾರ್ಯಕರ್ತ ಆಗ್ತೀವ ಅನ್ನೋ ಸಸ್ಪೆನ್ಸ್. ಕಾಸಿದೆ ಎಂದು ಮಾತ್ರಕ್ಕೆ ಎಲ್ಲವನ್ನ ಗೆಲ್ಲೋದಿಕ್ಕೆ ಆಗಲ್ಲ. ಹಣ ಬಲದ ಜೊತೆಗೆ ಜನಬಲ ಬೇಕು. ಇದು ಸೋನುಗೆ ಸ್ವಲ್ಪ ಕಮ್ಮಿನೇ ಬಿಡಿ. ಆತ್ಮೀಯರೇ, ಮೊನ್ನೆ ಮೊನ್ನೆಯಷ್ಟೇ ಜೈಲ್ ಸೇರಿ ಬಂದಿದ್ದ Sonu Gowda ದತ್ತು ಮಗ ಅಂದ್ರೆ ಕನಸಲ್ಲೂ ಬೆಚ್ಚಿ ಬೀಳ್ತಿದ್ದಾರೆ. ಆ ವಿಷಯದ ಬಗ್ಗೆ ಒಂದೇ ಒಂದು ಮಾತನಾಡೋದಿಕ್ಕೂ ಹೆದರ್ತಾ ಇದ್ದಾರೆ. ದತ್ತು ಮಗುವಿಗೂ ಸೋನು ಗೌಡಗೂ ಸದ್ಯಕ್ಕಂತೂ ಲಿಂಕ್ ಇದ್ದಂತಿಲ್ಲ.
ಅವರು ಅವರಪ್ಪ ಮತ್ತು ಅಮ್ಮ ಜೊತೆಗೆ ಇದ್ದಾರೆ. ನಾನು ನನ್ನ ಮನೆಯಲ್ಲಿ ನೆಮ್ಮದಿಯಾಗಿದ್ದೀನಿ. ಕೇಸಿದ್ದಾಗ ಕೋರ್ಟ್ಗೆ ಹೋಗಿ ಬರ್ತೀನಿ. ಇದನ್ನೆಲ್ಲ ಬಿಟ್ಟರೆ ದತ್ತು ಮಗುವಿನ ಬಗ್ಗೆ ಯಾವುದೇ ತಲೆ ಕೆಡಿಸಿಕೊಳ್ಳಲ್ಲ ಅಂದಿದ್ದಾರೆ. ಆತ್ಮೀಯರೇ, ರಾಜಕೀಯ ಅನ್ನೋದು ಸಮುದ್ರ ಇದ್ದಂತೆ. ಇಲ್ಲಿ ಈಜಿ ದಡ ಸೇರೋದು ತುಂಬಾನೇ ಕಷ್ಟ. ತಿಮಿಂಗಿಲಗಳಂತೆ ಬೆಳ್ಕೊಂಡಿರೋ ನಾಯಕರ ಮಧ್ಯೆ ಸರ್ವೈವ್ ಆಗೋದು ದೂರದ ಮಾತು ಬಿಡಿ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.